ಟೂ ತೌಸಂಡ್ ಫೋರ್ ಎಂಡಲ್ಲಿ ಜೂನಿಯರ್ ಏಷ್ಯಾ ಕಪ್ ಆಯ್ತದೆ. ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ಪು ಪಾಕಿಸ್ತಾನ್. ಕೊಡಗಲ್ಲಿ ಪೇಪರಲ್ಲಿ ಬರೋದು ದೊಡ್ಡ ವಿಷಯ. ಅಲ್ಲಿ ಸ್ಟಾಪ್ ಆಗ್ಬಿಡೋದು ಹದಿನೈದು ರೂಪಾಯಿಗೆ. ಅಲ್ಲಿಂದ ಓಡೋದು ಸಾಗರ್ ಥಿಯೇಟರ್ ಗಂಟ, ವಾಪಸ್ ಬರೋದು, ನಡ್ಕೊಂಡ್ ಬರೋದು.
ಎಷ್ಟು ಕಿಲೋಮೀಟರ್ ಆಗ್ತಿತ್ತು?
ಎಗ್ಸ್ ಕೊಡ್ತಾರೆ, ಇಡ್ಲಿ ಕೊಡ್ತಾರೆ, ಓಟ್ಸ್ ಕೊಡ್ತಾರೆ, ದಲಿಯಾ ಅಂತ. ಸೊ ನೈಟಲ್ಲಿ ಚಿಕನ್ನು ಫುಡ್, ಮಧ್ಯಾಹ್ನ ರೈಸು, ಪಲ್ಯ, ಏನು ಫುಡ್ ತುಂಬ ಇದೆ. ಮತ್ತು ಅನ್ಲಿಮಿಟೆಡ್ ಫುಡ್ ಮೇಡಮ್, ಏನು ನಿಮ್ಮ ರಿಸ್ಟ್ರಿಕ್ಷನ್ಸ್ ಇಲ್ಲ. ಫಿಫ್ಟೀನ್ ರುಪೀಸಲ್ಲಿ ಆಯಿತಾ ಮೇಡಮ್? ಫಿಫ್ಟೀನ್ ರುಪೀಸ್ಗೆ ಇದು ಯಾವುದು ticket Gandhi class fifteen rupees Gandhi ಕ್ಲಾಸಲ್ಲಿ ಕೊಡೋದು ಮೂವತ್ತು ರೂಪಾಯಿ. ಇನ್ನು ಇಪ್ಪತ್ತು ರೂಪಾಯಿ ಸ್ವಲ್ಪ ಸೇರಿಬಿಟ್ಟು ಪಾಪ್ಕಾರ್ನ್ ತಿನ್ಕೊಂಡು ಬರೋದು. ಇದು ಬಜೆಟ್ಟು. ಸೊ ಜೂನಿಯರ್ ಕ್ಯಾಂಪಲ್ಲಿ ಇದ್ದಿದ್ದಕ್ಕೆ so senior Karnataka, so seniors ಜೊತೆ ನಾನೊಬ್ಬ ಜೂನಿಯರು. ಸೊ I think ಅದು ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ಮ್ಯಾಚ್ ಅಂತ ಹೇಳ್ಬೋದು. ನನ್ನ ಫಸ್ಟ್ ಇನ್ ಇಂಡಿಯಾ ಕಲರ್ ಸಿಕ್ಕಿದ್ದು ಅದೇ.
ಅಪ್ಪ ಹಾಕಿಯಿಂದ ಏರ್ಫೋರ್ಸಿಗೆ ಹೋದರು.
ಭಾರತೀಯ ಹಾಕಿ ಆಟ ತಂಡದಲ್ಲಿ ಭಾಗವಹಿಸಿದಂಥ ನಮ್ಮ ಹೆಮ್ಮೆಯ ಕನ್ನಡಿಗರಾದಂಥ ವಿಕ್ರಮ್ ಕಾಂತ್ ಸರ್, ಇದೇ ಗ್ರಿಪ್ಪಿಗೆ ಕೊಟ್ಟಿರೋದ ಮುಂಚೆನೇ ಇರುತ್ತಾ ಅಥವಾ ನೀವು ಇಲ್ಲಿ ತಂದಾದ್ಮೇಲೆ ನೀವು ಗ್ರಿಪ್ ಹಾಕೋದು?
ಹೌದು, ಇಲ್ಲ ಇಲ್ಲ ನಾವು ಗ್ರಿಪ್ ಹಾಕೋದು, ಗ್ರಿಪ್ ಹಾಕೋದು ಹೌದು ಸಿಗ್ತದೆ ಈಗೆಲ್ಲ ಗ್ರಿಪ್ಪಿಂಗು. ಸೊ ಅವ್ರು ತಕ್ಕಂತ ಪ್ಲೇನ್ ಇರ್ತದೆ, ಪ್ಲೇನ್ ಇರ್ತದೆ, ಒಳಗಡೆ ಒಂದು ಗ್ರಿಪ್ಪಿಂಗ್ ಇರ್ತದೆ.
ತಂದಾಗ ಮಾತ್ರ ಹಿಂಗೆ ಪ್ಲೈನ್ ಇರುತ್ತೆ.
ಬಟ್ ನಾವು ಡಿಫ್ರೆಂಟ್, ಲೈಕ್ ಸಿ ನನಗೆ ಈ ಥರ ಹುಕ್ ಇಷ್ಟ, ಸೊ ನಾನು ಹಿಂದೆ ಹಿಂದೆ ಮಾಡಿರ್ತೀನಿ, ಒಂದು ಪ್ಲೇನ್ ಇದೆ. ಸೊ ಡಿಪೆಂಡಿಂಗ್ ಒಬ್ರದ್ದು ಇಷ್ಟ ಪ್ರಕಾರ. ಸೊ ಆ ಥರ ನಾವು ಕಸ್ಟಮೈಸ್ ಮಾಡ್ಕೋಬೋದು ಸೆಲ್ಫಾಗಿ. ಇದೆಲ್ಲ ನಾವೇ ಮಾಡೋದು ಮೇಡಮ್, ಇದು ಯಾರು ಕಂಪನಿಯಿಂದ ಅಲ್ಲ, ಇದು ನಾವೇ ಮಾ ಕೂತ್ಕೊಂಡು ಮಾಡೋದು ಇದೆಲ್ಲ ಮೇಡಮ್.
ಇದು ಎಷ್ಟು ವರ್ಷ ಬರ್ಬೋದು ರೆಗ್ಯುಲರ್ ಆಗಿ ಆಡ್ತಾ ಇದ್ರು ಕೂಡ?
ಬರ್ತದೆ ಮೇಡಮ್ ಫೈವ್ ಇಯರ್ಸ್. ಇದೆಲ್ಲ ಎಕ್ಸ್ಪೆನ್ಸಿವ್ ಆ್ಯಂಡ್ ಕ್ವಾಲಿಟಿ ಚೆನ್ನಾಗಿದೆ ಮೇಡಮ್. ಸೊ ಫೈವ್ ಸಿಕ್ಸ್ ಇಯರ್ಸು, ಇದು ಒನ್ ಇಯರ್ ಟೂ ಇಯರ್ ಬರ್ತದೆ ಮೇಡಮ್.
ಇದು ಅಂದ್ರೆ ಆಲ್ಮೋಸ್ಟ್ ಆಮೇಲೆ ಬ್ರೋಕ್ ಆಗುತ್ತಾ?
ಬ್ರೇಕ್ ಆಗ್ಬಿಡ್ತದೆ ಮೇಡಮ್. ಚಿಕ್ಕ ಚಿಕ್ಕೆಲ್ಲ ಇದು ಇದು ನೋಡಿ, ಇಲ್ಲೆಲ್ಲ ಬ್ರೇಕ್ ಆಗಿ ಸ್ಟಾರ್ಟ್ ಆಯ್ತದೆ. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಹೋಗೋಕ್ಕಿಲ್ಲ ಅಷ್ಟು, ಸೊ ಬ್ರೇಕ್ ಆಯ್ತದೆ.
ಓ ಓ ಮತ್ತೆ ಇಲ್ಲೇನೋ ಸ್ಟಿಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾಂ ಹಾಂ ಸೊ ಆ ಥರ ಹೌದೌದು.
ಓಕೆ, ಈ ರೀತಿಯಾಗಿ ಅಂದ್ರೆ ಕ್ವಾಲಿಟಿ ಕೂಡ. ಹಂಗಾರೆ ನಿಮಗೆ ವುಡನ್ ಬ್ಯಾಟಿಗೆ ಎಷ್ಟು ಆಗ್ತಾ ಇದ್ರಿ, ತಿಂಗಳಿಗೆ ಆಗ್ತಾ ಇದ್ರಿ ಅಂತ ನಾನು ಕೇಳ್ಬೇಕು, ವರ್ಷಕ್ಕೆ ಎಷ್ಟು ಬ್ಯಾಟ್ ತಗೋತಾ ಇದ್ರಿ ಅನ್ನೋದಕ್ಕಿಂತ.
ಇಲ್ಲ ಇಲ್ಲ ಮೇಡಮ್, ಆಗ ಸಿ ಲಕ್ಕಿಲಿ ನಾವು ಹಾಸ್ಟೆಲ್ಸಲ್ಲಿ ಇರ್ತಾ ಇದ್ವಿ, ಹಾಸ್ಟೆಲ್ಸ್ ಪ್ರೊವೈಡ್ ಮಾಡ್ತಾಯಿದ್ರು ನಮಗೆ ಹಾಕಿ ಸ್ಟಿಕ್ಸ್ ಎಲ್ಲ. ಸೊ ಮುರಿದೋಗಿದ್ರೆ ಅವರು ಕೊಡ್ತಾಯಿದ್ರು. ಸೊ ಆ ರೀತಿಯಲ್ಲಿ ಸ್ವಲ್ಪ ನಮಗೆ shoes, hockey stick time time ಎಲ್ಲ ಸಿಗ್ತಾಯಿತ್ತು ಮೇಡಮ್ ಹಾಸ್ಟೆಲ್ಗಳಿಂದ. ಸೊ ಅದೊಂದು ಅದು ಹೆಲ್ಪ್ ಆಯ್ತದೆ ಮೇಡಮ್. ಆ್ಯಕ್ಚುಲಿ ನಾವು ಹೇಳೋದಾದರೆ ಆ ಟೈಮಲ್ಲಿ ಎಲ್ಲರೂ ಎಲ್ಲ ಎಫೋರ್ಡ್ ಮಾಡೋಕ್ಕೆ ಆಗ್ತಾ ಇತ್ತಿಲ್ಲ. ಬಟ್ ಹಾಸ್ಟೆಲ್ಸ್ ಇರೋದ್ರಿಂದ ಹಾಸ್ಟೆಲಿಂದ good diet, good kitting, good ಎಜುಕೇ ಒಳ್ಳೆ ಕಾಲೇಜಲ್ಲಿ ಅಡ್ಮಿಷನ್ ಎಲ್ಲ ಸಿಗ್ತಾಯಿತ್ತು.
ಅಂದ್ರೆ ನಿಮಗೆ ಇವಾಗ ಸ್ಪೋರ್ಟ್ಸ್ ಕೋಟಾದಲ್ಲಿ ನೀವು ಇಲ್ಲಿ ಓದೋದಕ್ಕೆ ಬಂದಾಗ್ಲೇನೆ ಕೂಡ ಟೆಂತಲ್ಲಿ ಏಯ್ತಿಗೆ ಬಂದಲ್ಲ ಅವಾಗ್ಲೇನೆ ಕೂಡ ಈ ಹಾಸ್ಟೆಲ್ ಸೇರಿಸ್ಕೊಂಡ್ರೆ ನಿಮ್ಮ ಎಜುಕೇಶನ್ ಇಂದ ಹಿಡಿದು ಸ್ಪೋರ್ಟ್ಸ್ದು ಕೂಡ ಖರ್ಚು ವೆಚ್ಚಗಳನ್ನ ಅಸೋಸಿಯೇಷನ್ ಅವರೇ ನೋಡ್ಕೊಳ್ತಾ ಇದ್ರ?
ಹೌದು ಹೌದು ಮೇಡಮ್, ಅಸೋಸಿಯೇಷನ್ ಅಲ್ಲ, ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಇದ್ರಲ್ಲ ಅವರೇನು ಅವರು ನೋಡ್ಕೊಂತಾರೆ.
ಅವ್ರು ನೋಡ್ಕೊಳ್ತಾ ಇದ್ದು.
So education is free. ಕಾಲೇಜಲ್ಲಿ ನಾವು ಇಂಡಿಯನ್ ಹೈಸ್ಕೂಲ್ ಇರುವಾಗ ಆಗ sports authority of India fees pay ಮಾಡ್ತಾಯಿದ್ರು, ಅಲ್ಲೇ ಇರೋದು. ನಾವು ಕಾಲೇಜ್ ಬಂದಾಗ ವೆರಿ ನಾಮಿನಲ್ ಫೀಸ್ ಮೇಡಮ್, ಈಗ ಐದು ಸಾವಿರ ರೂಪಾಯಿ ವರ್ಷಕ್ಕೆ ಆ ಥರ, ಟೂ ತೌಸಂಡ್ ಒನ್ ಟು ಹಾಂ.
ಎನಿ ಕಾ ಯಾವುದೇ ಕಾಲೇಜಿಗೆ ಸೇರ್ಕೊಂಡ್ರು ಕೂಡ.
ಬಟ್ ನಾವು ಲೈಕ್ ಜೋಸೆಫ್ಸ್ ಕಾಲೇಜ್ ಆಗ ಸ್ಪೋರ್ಟ್ಸ್ಗೆ ಜೋಸೆಫ್ಸ್ ಆಗಲಿ, ಅಲಮೀನ್ ಆಗಲಿ, ಸುರಾನ ಆಗಲಿ, ಇವರೆಲ್ಲ ಚೆನ್ನಾಗಿದ್ರು. ಬಟ್ ಅದೇ ಆಮೇಲೆ ನಮ್ಮ ಸುಬ್ಬಯ್ಯ ಸರ್ ಅಂತ ಇದ್ದರು. ಸೊ ಅವ್ರು ಹೇಳ್ತಾಯಿದ್ರು, ನೀ ನಮ್ಮ ಕಾಲೇಜ್ ಸೇರ್ಕೊ ಅಂತ. It was a good institution, Saint Joseph's, ತುಂಬ ಹಿಸ್ಟ್ರಿ ಇದೆ, ತುಂಬ ಸ್ಪೋರ್ಟ್ಸ್ ಪರ್ಸನಿಂದ ಬಂದಿದ್ದಾರೆ. ಸೊ ನಾವು ಜೋಸೆಫ್ಸ್ ಕಾಲೇಜ್ ಆಪ್ಟ್ ಮಾಡಿದ್ವಿ.
ಹಾಂ, ಸೊ ಅದೇ ಸೇಮ್ ಬ್ಯಾಚ್ ಒಂದು ಜೋಸೆಫ್ಸ್ ಕಾಲೇಜ್ ಹೋಗ್ಬಿಟ್ಟು ಸೊ ನಾವು ಇದ್ವಿ.
ಫುಡ್ ಸ್ಟೈಲ್ ನೀವು ಡಯಟ್ ಇಂಪಾರ್ಟೆಂಟ್ ಅಂತ ಹೇಳಿದ್ರಲ್ಲ, ಇವಾಗ ಆ ಏಜಲ್ಲಿ ಇಲ್ಲಿ ಬೆಂಗಳೂರು ಅಂದ್ರೆ ಸಾಮಾನ್ಯ ಪಾನಿಪುರಿ, ಗೋಬಿ ಅದು ಇದು ಎಲ್ಲ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಅಲ್ಲಿ ಮಡಿಕೇರಿಗಿಂತ ಇಲ್ಲಿ ಜಾಸ್ತಿ.
ಹೌದೌದು
ಅಲ್ಲಿನೇ ಹೆಲ್ತಿ ಫುಡ್ ಇದ್ರು ಕೂಡ ಇಲ್ಲಿ ಹೆಲ್ತಿ ಆದ್ರೆ ಒಂದ್ ರೀತಿಯಾಗಿ ಜಂಕ್ ಅಂತ ಕರಿತೀವಿ.
ಮೇಡಮ್, ಆ ಟೈಮಲ್ಲಿ ಅಷ್ಟು ದುಡ್ಡು ಇರ್ತಾ ಇತ್ತಿಲ್ಲ ಮೇಡಮ್.
ಓಕೆ, ಅದು ಅದು ಇಂಪಾರ್ಟೆಂಟ್.
ಆ ಟೈಮ್ ಮೇಡಮ್ ಆ ಟೈಮ್ ಅಷ್ಟು ದುಡ್ಡಿಲ್ಲ ಮೇಡಮ್.
ನಿಮಗೆ ಕರಿತಾ ಇತ್ತು ಎಲ್ಲ ರೋಡ್ ಸೈಡ್ ಎಲ್ಲ.
ಅದು ಹೇಳೋದಾದರೆ ಅದೆಲ್ಲ ಲಕ್ಸುರಿ ಇರ್ತಾಯಿತ್ತು, ಲಕ್ಸುರಿ
ದುಡ್ಡಿದ್ದವ್ರಿಗೆ ಮಾತ್ರ ಫುಡ್ಡು.
ಅಷ್ಟೇ ಲಕ್ಸುರಿ. ಅದೊಂಥರ ಗೋಬಿ ಮಂಚೂರಿಯನ್ ತಿನ್ನೋದು ಲಕ್ಸುರಿ. ಫಾರ್ ಎಕ್ಸಾಂಪಲ್ ಅಂದರೆ ಫಿಫ್ಟಿ ರುಪೀಸ್ ಒಂದು ಬಜೆಟ್ ಇಟ್ಕೊಂಡು ನಾವು ಇಲ್ಲಿಂದ ಪಿಕ್ಚರ್ ನೋಡೋಕೆ ಹೋಗೋದು ಮೇಡಮ್, ಸಾಗರ್ ಥಿಯೇಟ್ರ್ ಆಗಲ್ಲ. ಹದಿನೈದು ರೂಪಾಯಿ ಎಲ್ಲಿಗೆ ಸ್ಟಾಪ್ ಆಯ್ತದೆ ಅಲ್ಲಿಗೆ ಆಟೋ ನಿಲ್ಸೋದು ನಾವು.
ಮೀಟ್ರು ಮೀಟ್ರ್
ಮೀಟ್ರ್ ಆಗ fifteen rupees eight rupees minimum ಇತ್ತು, ಫಿಫ್ಟಿ ರುಪೀಸಿಗೆ ನಿಲ್ಸೋದು, ನಿಲ್ಲಿಸಿ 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 ಅಂತ. ಫಿಫ್ಟೀನ್ ರುಪೀಸಲ್ಲಿ ಆಯ್ತಾ ಮೇಡಮ್. ಫಿಫ್ಟೀನ್ ರುಪೀಸ್ಗೆ ಇದು ಯಾವುದು ticket Gandhi class fifteen rupees, Gandhi ಕ್ಲಾಸಲ್ಲಿ ಕೊಡೋದು ಮೂವತ್ತು ರೂಪಾಯಿ. ಇನ್ನು ಇಪ್ಪತ್ತು ರೂಪಾಯಿ ಸ್ವಲ್ಪ ಸೇರಿಬಿಟ್ಟು ಪಾಪ್ಕಾರ್ನ್ ತಿನ್ಕೊ ಬರೋದು. ಇದು ಬಜೆಟ್ಟು ಹೇಳೋದು. ಅಂದರೆ ಆ ಟೈಮಲ್ಲಿ ಅಷ್ಟು ಕಷ್ಟ ಇತ್ತು ಒಂದು ಪಿಕ್ಚರ್ ನೋಡೋದಾದರೆ ಹಿಂಗೆ.
ಅದೇ ಎಷ್ಟು ನಿಮಗೆ ಐವತ್ತು ರೂಪಾಯಿ ಇಟ್ಕೊಂಡಿದ್ರಲ್ಲ ಸರ್ ಪಾಕೆಟ್ ಮನಿನ, ಗ್ರೇ ಐವತ್ತು ರೂಪಾಯಿ ಪಾಕೆಟ್
ಹಾಂ ಮೇಡಮ್, ತಿಂಗಳಿಗೆ ಒಂದು ಒಂದು ಪಿಕ್ಚರ್ ನೋಡೋಣ ಅಂತ ಆಗ ಪಿಕ್ಚರಲ್ಲಿ ಹೋಗ್ಬೇಕಾದ್ರೆ ಮೇಡಮ್ ಟೈಮ್ ಪ್ರಾಕ್ಟೀಸ್ ಮುಗಿದು ಥಿಯೇಟರ್ ಹತ್ತು ಹತ್ತು ಗಂಟೆ ಇದು ಬೇಗ ಹೋಗೋ ಆಟೋಲ್ಲಿ. ಅದಕ್ಕೆ ಮೈಸೂರು ಬ್ಯಾಂಕ್ ಹತ್ರ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಮೈಸೂರು ಬ್ಯಾಂಕ್ ಇತ್ತು, ಅಲ್ಲಿ ಸ್ಟಾಪ್ ಆಗ್ಬಿಡೋದು ಹದಿನೈದು ರೂಪಾಯಿಗೆ. ಅಲ್ಲಿಂದ ಓಡೋದು ಸಾಗರ್ ಥಿಯೇಟರ್ ಗಂಟ, ವಾಪಸ್ ಬರೋದು ನಡ್ಕೊಂಡ್ ಬರೋದು
ಎಷ್ಟು ಕಿಲೋಮೀಟರ್ ಆಗ್ತಿತ್ತು? ಓ, ಎಷ್ಟು ಕಿಲೋಮೀಟರ್ ಆಗೋದು ಸರ್ ಹಾಗಾದ್ರೆ?
ಮೇಡಮ್. ಅಲ್ಲಿಂದ ಸಾಗರ್ ಥಿಯೇಟರ್ ಹತ್ರ ಮೇಡಮ್ ಅಲ್ಲಿ.
ಓಕೆ, ಅಂದ್ರೆ ಈ ರೀತಿಯಾಗಿ ಫನ್ ಎಲ್ಲ ಮಾಡಿದ್ದೀರಾ ನೀವು.
ಹಾಂ ಮಾಡಿದ್ವಿ ಮೇಡಮ್, ಏನು ಸ್ವಲ್ಪ ಅಷ್ಟೇ.
ಬರೀ ಓದೋದು, ಆಟ ಆಡೋದು ಇದ್ರು ಹೊರತುಪಡಿಸಿನೂ ಕೂಡ ಸಿನಿಮಾ ಈ ತರ ಎಲ್ಲ ಸುತ್ತಿದ್ದೀರಾ.
ಹೌದೌದು ಹೌದೌದು ಹೌದೌದು.
ಓಕೆ,
ಸಿನಿಮಾ ಹುಚ್ಚು ಮುಂಚೆಯಿಂದನೇ ಇತ್ತು ಮೇಡಮ್, ಫಿಲ್ಮ್ ನೋಡೋದು ಎಲ್ಲ.
ಎಷ್ಟು ದಿನಕ್ಕೊಂದ್ಸತಿ ಸಿನಿಮಾಗೆ ಹೋಗ್ತಾ ಇದ್ರೆ ಅಂತ ತಿಂಗಳಿಗೆ ಒಂದೇ.
ಇಲ್ಲ ತಿಂಗಳಿಗೆ ಒಂದ್ಸಲ ಹೇಳಿಲ್ಲ ಮೇಡಮ್, ತಿಂಗಳಿಗೆ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕಲ್ಲ ಅದೆಲ್ಲ
ಅಪ್ಪ ಹಾಗಾದ್ರೆ ಎಷ್ಟು ಪಾಕೆಟ್ ಮನಿ ಕೊಡ್ತಾ ಇದ್ರು ನಿಮ್ಗೆ?
ಮೇಡಮ್. ಆಗ ಹಾಸ್ಟೆಲ್ ಇದ್ದಾಗ ಕೊಡ್ತಾ ಇತ್ತಿಲ್ಲ ಮೇಡಮ್ ಅವರು, ಕಮ್ಮಿನೇ ಏನೋ ಸೋಪ್ ಗೀಪು ಅಂಥದಕ್ಕೆ ಎಲ್ಲ ಸ್ವಲ್ಪ ಕೊಡ್ತಾಯಿದ್ರು. ತಿಂಗಳು ತಿಂಗಳು ಬರ್ತಾಯಿದ್ರು, ಏನು ಬೇಕು ತೆಕ್ಕೊಟ್ಬಿಡೋದು.
ಅವರೇ ತರ್ತಾ ಇದ್ರು. ಹಾ,
ಸೊ ಅಷ್ಟೇ ಅಪ್ಪ ಎಲ್ಲ ತೆಕ್ಕೊಟ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು, ಹಾಂ ಅಷ್ಟೇ ಒಂದು ಸ್ವಲ್ಪ ಅಷ್ಟು ಒಂದು ಫೈವ್ ಹಂಡ್ರೆಡ್ ರುಪೀಸ್ ಕೊಡು ತಿಂಗಳಿಗೆ ನೋಡ್ಕೋ ಅಂತ ಹೇಳ್ಬಿಟ್ಟು ಅದೇ ಅದು ಸ್ವಲ್ಪ ಮೇಂಟೈನ್ ಮಾಡಿಕೊಂಡು ಕಾಲೇಜ್ ಬೇರೆ ಹೋಗ್ತಾ ಇದ್ದೆ, ಕ್ಯಾಂಟೀನಲ್ಲೂ ತಿನ್ಬೇಕಲ್ಲ ಮೇಡಮ್.
ನಿಮ್ಗೇನಕ್ಕೆ ದುಡ್ಡು? ಓಕೆ, ಅಂದ್ರೆ ಇಲ್ಲಿ ಡಯಟ್ ಫುಡ್ ಅಂತ ಹೇಳ್ತಾ ಇದ್ರಲ್ಲ, ಏನೆಲ್ಲ ಕೊಡ್ತಾ ಇದ್ರು ನಿಮ್ಗೆ ಚಿಕ್ಕ ವಯಸ್ಸಲ್ಲಿ? ಏನ್ ಕೊಡ್ತಾ, ದೊಡ್ಡವರಾದ್ಮೇಲೆ ಯಾವ ರೀತಿ
ಮೇಡಮ್ ಇಲ್ಲ, ಇಲ್ಲಿ ಹಾಸ್ಟೆಲ್ ಬಂದಮೇಲೆ so I think three years or ನೀವು ಆಲ್ಮೋಸ್ಟ್ ನಿಮ್ಮ ಕೆರಿಯರ್ದು ಫೈವ್ ಸಿಕ್ಸ್ ಇಯರ್ಸ್ ಇಲ್ಲೇ ಸ್ಪೆಂಡ್ ಮಾಡ್ತೀರಾ. ಸೊ I think food ತುಂಬ ಚೆನ್ನಾಗಿರ್ತದೆ, ನ್ಯೂಟ್ರಿಷನ್ದು ತುಂಬ. ಎಗ್ಸ್ ಕೊಡ್ತಾರೆ, ಇಡ್ಲಿ ಕೊಡ್ತಾರೆ, ಓಟ್ಸ್ ಕೊಡ್ತಾರೆ, ದಲಿಯಾ ಅಂತ. ಸೊ ನೈಟಲ್ಲಿ ಚಿಕನ್ನು ಫುಡ್, ಮಧ್ಯಾಹ್ನ ರೈಸು, ಪಲ್ಯ, ಏನು ಫುಡ್ ತುಂಬ ಇದೆ. ಮತ್ತು ಅನ್ಲಿಮಿಟೆಡ್ ಫುಡ್ ಮೇಡಮ್, ಏನು ನಿಮ್ಮ ರಿಸ್ಟ್ರಿಕ್ಷನ್ಸ್ ಇಲ್ಲ. ಸೊ I think ಒಳ್ಳೆ ಡಯಟ್ ಸಿಗ್ತದೆ.
ಡಯಟ್? ಆ ಮಕ್ಳಿಗೇನು ಕೊರತೆ ಏನ ಏನಾಗಲ್ಲ, ಮನೆಗಿಂತ ತುಂಬಾ ಚೆನ್ನಾಗಿರುತ್ತೆ.
ಏನು ಏನಿಲ್ಲ, ಇಲ್ಲ ಮೇಡಮ್, ಇಲ್ಲ. ಹೌದೌದು,
ಅಮ್ಮ ಏನಾದ್ರೂ ಒಂದ್ ನಿಮಿಷ ಕೆಲಸ ಇದೆ ಅಂತ ಯಾವ್ದಾದ್ರು ಫುಡ್ ಐಟಮ್ಸ್ ಕಡಿಮೆ ಮಾಡಿದ್ರೆ ಇಲ್ಲಿ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಅಷ್ಟೇ ಸಖತ್ತಾಗಿರುತ್ತೆ.
ಇದು every day non veg madam, ಮನೆಯಲ್ಲೂ ಆಗಕ್ಕಿಲ್ಲ every day non veg.
Okay,
Every day non veg, maybe ಒಂದಿನ ಮಟನ್, ಒಂದಿನ ಫಿಶ್ಶು, ಒಂದಿನ ಚಿಕನ್ನು. ಸೊ ವೆರೈಟಿ ಇರ್ತಾ ಇತ್ತು. ಈವ್ನಿಂಗು ಲೈಮ್ ಜ್ಯೂಸ್ ಕೊಡ್ತಾ ಇದ್ರು ಪ್ರಾಕ್ಟೀಸ್ ಆದಮೇಲೆ. ಸೊ I think diet ತುಂಬ ಚೆನ್ನಾಗಿದೆ ಹಾಸ್ಟೆಲ್ಸ್ ಬಂದಮೇಲೆ. That is the difference. ನೀವು ಹೋಗ್ತಾ ಹೋಗ್ತಾ ಫ್ರಮ್ ಲೈಫ್ದು ಪೀರಿಯಡ್ ಟು ಪೀರಿಯಡ್ ನಿಮ್ಮ ಲೈಫಲ್ಲೇ ವಿತ್ ಡಯಟ್ ಫುಡ್ ಇಂಪ್ರೂವ್ಮೆಂಟ್ಸ್ ಆಗ್ತಾ ಇರ್ತದೆ madam. So with hostels also ಎಲ್ಲ ಟೈಮಲ್ಲಿ ಅಪ್ಗ್ರೇಡೇಷನ್ ಆಯ್ತದೆ. ಇನ್ನೇನು ಬೇಕು, ಡ್ರೈ ಫ್ರೂಟ್ಸ್ ಕೊಡ್ತಾರೆ, ಡ್ರೈ ಫ್ರೂಟ್ಸ್ ಸಮೇತ ಕೊಡ್ತಾರೆ. So rich nutrient protein food madam, ಏನೇನು ಬೇಕು ಅದು.
Rich rich protein food, ವೆಜ್ ತಿನ್ನೋರಿಗೆ ಅದೇ ರೀತಿಯಾಗಿ
ವೆಜ್ಜು ಇದೆ, veg veg is common option ಇದ್ದೇ ಇದೆ. ನಾನ್ ವೆಜ್ ಇರೋರಿಗೆ ಎವ್ರಿ ಡೇ ನಾನ್ ವೆಜ್ ಆಪ್ಷನ್.
ಅಲ್ಲೂ ಪ್ರೋಟೀನ್ ಏನೇನು ಸಿಗುತ್ತೆ ಅದನ್ನ ಕೊಡ್ತಾರೆ.
ಹೌದು ಹೌದು, ಚಪಾತಿ ಎಲ್ಲ ಕೊಡ್ತಾರೆ.
ಓಕೆ, ಹಂಗಾರೆ ಗುಡ್ ಫುಡ್.
ಹೌದು ಹೌದು
ಹಾಗಾದ್ರೆ ಹಾಗಾದ್ರೆ ನೀವು ಚಿಕ್ಕ ವಯಸ್ಸಿಂದಲೂ ಗುಡ್ ಫುಡ್ ತಿನ್ಕೊಂಡು ಈ ರೀತಿಯಾಗಿ ಬಾಡಿ ಮೇಂಟೈನ್ ಮಾಡ್ಕೊ ಬಂದಿದ್ದೀರಾ.
ಹೌದು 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 ಹೌದು
<laughs> ಇವಾಗಲೂ ಹೊರಗಡೆ ತಿಂತೀರಾ ಫುಡ್ ಹೇಗೆ ಏನು?
ಹೌದು ಮೇಡಮ್, ತಿಂತೀವಿ, ಇಲ್ಲ ಅಂತಲ್ಲ. ಬಟ್ ಈಗ ಗೊತ್ತು ಯಾವಾಗ ತಿನ್ನಬೇಕು, ಬಾಡಿ ಹಂಗೆ ಡೈಲಿ ಜಂಕ್ ತಿನ್ನೋಕ್ಕಾಗಲ್ಲ, ಫುಡ್ ಹ್ಯಾಬಿಟ್ಸ್ ಚೇಂಜ್ ಮಾಡಬೇಕು. ಎವ್ರಿ ಡೇ ನಾವು ಸುತ್ತಕ್ಕಾಗಲ್ಲ ಅಥವಾ ಎವ್ರಿ ಡೇ ಏನಿಲ್ಲ. ಹೌಸ್ ಫುಡ್ಡು, ಕ್ವಾಲಿಟಿ ಫುಡ್ಡು ಏನಿದೆ ಅದು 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 ಹೋಗ್ತಾ ಹೋಗ್ತಾ ಅದೇ ಹೇಳಿದೆ ಮೇಡಮ್, ಅದೊಂದು ಹ್ಯಾಬಿಟ್ ಆಗಿಬಿಡ್ತದೆ. ಡೈಲಿ ತಿನ್ನೋಕ್ಕಾಗಲ್ಲ ಅದೆಲ್ಲ, once in a while okay. ಹೌದು, ಯಾಕಂದರೆ ಲೈಫ್ ಇದೆ, ಸ್ವಲ್ಪ ಯಾವಾಗ ಹೊರಗಡೆ ಹೋಗ್ತೀವಿ, ತಿಂತೀವಿ, ಸ್ವಲ್ಪ ರೆಸ್ಟೋರೆಂಟ್ಸ್ ಹೋಗಬೇಕು, ಅದೆಲ್ಲ ಮಾಡಲೇಬೇಕು. ನೀವು ನಾವು ಹಾರ್ಡ್ ವರ್ಕ್ ಮಾಡ್ತಾ ಇರೋದೇ to live a better life. If you don't enjoy these kind of luxuries, then ಆ ಹಾರ್ಡ್ ವರ್ಕು ಇಲ್ಲ. ನೀವು ಎಂಜಾಯ್ ಹಾರ್ಡ್ ವರ್ಕ್ ಎಂಜಾಯ್ ಮಾಡಿ. This is like ನೀವು ಅಷ್ಟು ಕಷ್ಟಪಟ್ಟಿದ್ದೀರಾ to be at this stage. ಈ ಸ್ಟೇಜ್ ಯಾಕೆ ಬರೋದು? ಯಾಕಂದರೆ ನನ್ನ ಲೈಫ್ ಸ್ಟೈಲ್ ಚೆನ್ನಾಗಾಗಲಿ, ಚೆನ್ನಾಗಿ ತಿನ್ನಲಿ, ಚೆನ್ನಾಗಿ ಓಡಾಡಲಿ, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡೋಣ, ಚೆನ್ನಾಗಿ ತಿನ್ಸೋಣ. ಸೊ ಅದೆಲ್ಲ ತುಂಬ ಇಂಪಾರ್ಟೆಂಟ್ ಮೇಡಮ್ ಅದೆಲ್ಲ.
ಓಕೆ, ನೀವು ನ್ಯಾಷನಲ್ ಹಾಕಿ ಟೀಮಲ್ಲಿ ಟೂರ್ನಮೆಂಟ್ ಗೇಮಿಗೆ ಸೆಲೆಕ್ಟ್ ಆಗ್ತೀರಾ. ಫಸ್ಟ್ ಟೈಮ್ ನೀವು ಮೀಡಿಯಾದಲ್ಲಿ ಕಾಣಿಸ್ಕೊಂಡಿದ್ದೆ ಅವಾಗ, ಆ ಟೈಮಲ್ಲೇ ಬಂದ್ಬಿಡ್ತಾ ನಿಮ್ದು ಪೇಪರಲ್ಲಿ ಫೋಟೋಸ್ ಎಲ್ಲ, ಅಥವಾ ಅವಾಗ ಟೈಮಲ್ಲಿ ಮೀಡಿಯಾ ಕ್ರೇಜ್ ಇತ್ತಾ ಇರ್ಲಿಲ್ವಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಆ ತ ಆ ಟೈಮಲ್ಲಿ ಸೋಷಿಯಲ್ ಮೀಡಿಯಾನೂ ಇಲ್ಲ. ಆ ಟೈಮಲ್ಲಿ ಪ್ರಜಾವಾಣಿ ಅಫ್ಕೋರ್ಸ್ ಬರ್ತಾಯಿದ್ರು, ಲೋಕಲ್ ನ್ಯೂಸ್ ಪೇಪರ್. ಹೌದು, ಯಾರು ಸೆಲೆಕ್ಟ್ ಆಗ್ತಾರೆ ಅದು ಒಂದು ರೆಗ್ಯುಲರ್ ಆಗಿ ಅಪ್ ಆ್ಯಂಡ್ ಕಮಿಂಗ್ ಪ್ಲೇಯರ್ಸ್ ಯಾರು ಇರ್ತಾರೆ ಅವ್ರದ್ದು ಒಂದು ಆರ್ಟಿಕಲ್ ಯಾವಾಗಲೂ ಬರ್ತಾಯಿದ್ರು, ಈ ರಾಜ್ಯದಿಂದ ಹೋಗಿದ್ದಾರೆ ಅಂತ. ಸೊ ಅದೇ ದೊಡ್ಡ ವಿಷಯ, ಕೊಡಗಲ್ಲಿ ಪೇಪರಲ್ಲಿ ಬರೋದು ದೊಡ್ಡ ವಿಷಯ. Of course proud moment madam, ಯಾಕಂದರೆ ನಾವು ಹಾರ್ಡ್ ವರ್ಕ್ ಮಾಡ್ತಾ ಇರೋದೇ ಅದಕ್ಕೆ, ಸೊ that ನಮಗೆ ಸ್ವಲ್ಪ ಗುರ್ತು ಮಾಡಲಿ ಜನರು, ಪ್ಲಸ್ ಹಾರ್ಡ್ ವರ್ಕ್ ಮಾಡಿದ್ರೆ ಹೋಗ್ತಾ ಹೋಗ್ತಾ ಅದು ನಮಗೆ ಮೋಟಿವೇಶನು. ಸೊ ಇದನ್ನ ನಾವು ಮೇಂಟೈನ್ ಮಾಡೋಣ, ಚೆನ್ನಾಗಿರ್ತದೆ. ಸೊ ಅದೇ ಒಂದು ಮೋಟಿವೇಶನ್ ಇರ್ತದೆ. ಒಂದು ಆಪರ್ಚುನಿಟಿ ಬಂದಿದೆ, ಅದನ್ನ ಹೆಂಗೆ ಯೂಸ್ ಮಾಡ್ಕೋಬೇಕು, ಅಲ್ಲಿ ಹೆಂಗೆ ಲಾಂಗರ್ ಡ್ಯೂರೇಷನ್ ನಾವು ಮೇಂಟೈನ್ ಮಾಡಬೇಕು, ಸಸ್ಟೈನ್ ಮಾಡಬೇಕು. ಅಲ್ಲಿಂದ ಸ್ವಲ್ಪ ಅದೇ ಪ್ರೊಫೆಷನಲಿಸಮ್ ಇನ್ನು ನೆಕ್ಸ್ಟ್ ಲೆವೆಲ್ಗೆ ಬರ್ತದೆ. ಸೊ ಈಗ ನಾವು ಬೇರೆಯವ್ರನ್ನ ನೋಡ್ಕೊಂಡು ಅವ್ರ ಥರ ಆಗೋಣ ಅಂತ, ಸೊ ನಾವು ಯಾವಾಗ ಅವ್ರ ಹತ್ರ ಇದ್ದೀವಿ, ಸೊ ನಾವು ಅದೇ ಥರ ನಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಬೇಕು ಆ ಟೈಮ್ಗೆ.
ಇವಾಗ ನ್ಯಾಷನಲ್ ಟೂರ್ನಮೆಂಟಲ್ಲಿ ಇಂಟರ್ ಸ್ಟೇಟ್ ಕಾಂಪಿಟೇಷನ್ ಇರುತ್ತೆ ಅನ್ಕೊಳ್ತೀನಿ ಅಲ್ವಾ ಸರ್? ನ್ಯಾಷನಲ್ ಟೂರ್ನಮೆಂಟಲ್ಲಿ ನೀವು ಯಾವ್ಯಾವ ಇಂಟರ್ ಸ್ಟೇಟ್ ಫಸ್ಟ್ ಟೈಮ್ ಆಟ ಆಡಿದ್ದು?
ಹೌದು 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 ಹೌದು
ಹಾ, ಕರ್ನಾಟಕದಲ್ಲಿ?
ನಮ್ಮ ಕರ್ನಾಟಕ ಅದೇ ಜೂನಿಯರ್ಸ್ ಆಯಿತು. So seniors I think two thousand ಫೋರಲ್ಲಿ ನಾವು I think Nehru tournament ಹೋಗಿದ್ದು. ಫಸ್ಟ್ ಟೈಮ್ ನಾನು ಸೀನಿಯರ್ ಕರ್ನಾಟಕ ಆಡಿದೆ. ಸೊ ಜೂನಿಯರ್ ಕ್ಯಾಂಪಲ್ಲಿ ಇದ್ದಿದ್ದಕ್ಕೆ so senior Karnataka, so seniors ಜೊತೆ ನಾನೊಬ್ಬ junior, so still under twenty one, two thousand ಹಾಂ I think twenty ಆದಾಗ. ಸೊ ಟೂ ತೌಸಂಡ್ ಫೋರಲ್ಲಿ senior team, Karnataka senior team ಜೊತೆ ನನಗೆ ಎರಡು ಮೂರು ಟೂರ್ನಮೆಂಟ್ಸು ಟ್ರಾವೆಲ್ ಮಾಡೋ ಅವಕಾಶ. ಸೊ ಸೀನಿಯರ್ ಟೀಮ್ದು ಫಸ್ಟ್ ಎಕ್ಸ್ಪೀರಿಯನ್ಸ್. ಸೊ ಹೇಳ್ಬೋದು not a junior anymore, ಇನ್ನು ಜೂನಿಯರ್ ಅಲ್ಲ, ಇನ್ನು ಸೀನಿಯರ್ಗೆ ಸ್ಟೆಪ್ ಮಾಡಬೇಕು. ಸೊ ನಿಮ್ಗೆ ಒಂದು ಅವಕಾಶ ಟು ನಿಮ್ಮ ಸ್ಕಿಲ್ನ ಇನ್ನೂ ಇಂಪ್ರೂವ್ ಮಾಡಿ ಬಿಲ್ಡ್ ಮಾಡೋಕ್ಕೆ, ನಿಮ್ಮ ಪ್ಲೇಸ್ನ ಕನ್ಸಾಲಿಡೇಟ್ ಮಾಡೋಕ್ಕೆ ಒಂದು ಅವಕಾಶ ಅಂತ. So I think two thousand ಫೋರಲ್ಲಿ ಸ್ವಲ್ಪ ಸುಮಾರು ಟೂರ್ನಮೆಂಟ್ಸು, ಎಮ್ ಸಿ ಸಿ ಮುರುಗಪ್ಪ ಚೆನ್ನೈಯಲ್ಲಿ, ಬೆಟನ್ ಕಪ್ ಕೋಲ್ಕತ್ತಾ, ನೆಹರು ಡೆಲ್ಲಿ. ಸೊ ಸ್ವಲ್ಪ ಸ್ಟೇಟ್ ಟೀಮ್ ಜೊತೆ ನಾವು ಆಗ ಟ್ರಾವೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಟ್ರಾವೆಲ್ಗೇನು ಖರ್ಚು ವೆಚ್ಚಗಳಿಗೇನು ವರೀಸೇ ಇಲ್ಲ, ಇವರೇ ನೋಡ್ಕೊಳ್ತಾ ಇದ್ರು.
ಹೌದು ಮೇಡಮ್, ಎಲ್ಲ ಆಗ ಅಸೋಸಿಯೇಷನ್ ಎಲ್ಲ ಎಲ್ಲ ಟೇಕ್ ಕೇರ್ ಮಾಡ್ತಾರೆ. ಸ್ಟೇಟ್ ಟೀಮ್ ಜೊತೆ ಹೋದಾಗ ಎಲ್ಲ ಅಸೋಸಿಯೇಷನ್ ಟೇಕ್ ಕೇರ್ ಮಾಡ್ತಾರೆ.
ಅದಾದ ನಂತರ ಫಸ್ಟ್ ಇಂಟರ್ ನ್ಯಾಷನಲ್ಗೆ ಹೋಗಿದ್ದೆ ಅವಾಗ?
ಮೇಡಮ್ ಟೂ ತೌಸಂಡ್ ಫೋರಲ್ಲಿ ಹೇಳ್ದಂಗೆ, ಸೊ I so
ನ್ಯಾಷನಲಲ್ಲಿ ಇದ್ರಿ, ಇಂಟರ್ನ್ಯಾಷನಲ್ಗೆ ಹೇಗೆ ಸೆಲೆಕ್ಟ್ ಆದೆ?
international so I think junior ಇದ್ದಾಗನೇ ನಂದು ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗಿದ್ದು.
ಅಂದ್ರೆ ಆಲ್ ಓವರ್ ಇಂಡಿಯಾದಿಂದ ರೆಪ್ರೆಸೆಂಟೇಟ್ ಮಾಡ್ಕೊಂಡೆ.
ಹೌದು, ಇಂಡಿಯನ್ ಟೀಮ್ನ ಆ್ಯಸ್ ಸೊ ಎಲ್ಲ ನ್ಯಾಷನಲ್ಸ್ ಆದಮೇಲೆ ಸೆಲೆಕ್ಟ್ ಮಾಡಿ ಒಂದು ಇಂಡಿಯನ್ ಕ್ಯಾಂಪ್ ಮಾಡ್ತಾರೆ. ಇಂಡಿಯನ್ ಕ್ಯಾಂಪಲ್ಲಿ ಆಮೇಲೆ ಒಂದು ಟೀಮ್ ಮಾಡ್ತಾರೆ ಮೇಡಮ್. ಸೊ I think ಇಂಡಿಯಾಗೆ ಫಸ್ಟು ಮಲೆ ಇಂಟರ್ನ್ಯಾಷನಲ್ ಟ್ರಿಪ್ ಅಂತ ಹೇಳಿದ್ರೆ ಫಸ್ಟ್ ಇಂಟರ್ನ್ಯಾಷನಲ್ ಟೂರ್ನಮೆಂಟ್ ನಂದು ಮಲೇ ಇಂಡಿಯಾದಲ್ಲೇ ಇತ್ತು. ಮಲೇಷಿಯನ್ ಟೀಮು ವಿಸಿಟ್ ಮಾಡಿತ್ತು ಇಂಡಿಯಾ, ಟೆಸ್ಟ್ ಸೀರೀಸ್ ಥರ. So five match test series. So ಅಲ್ಲಿ ನನ್ನ ಡೆಬ್ಯೂ, ಸೊ ಅಲ್ಲಿ ನನ್ನ ಡೆಬ್ಯೂ. ಸೊ that ಅಲ್ಲಿ ಒಂದು ಗ್ರೂಪ್ ಇದೆ, ಫಾರ್ಟಿ ಗ್ರೂಪ್, ಎಲ್ಲರಿಗೂ ಚಾನ್ಸ್ ಕೊಡ್ತಾರೆ. ಐದು ಟೆಸ್ಟ್ ಮ್ಯಾಚಸಲ್ಲಿ ಎಲ್ಲರಿಗೂ ಚಾನ್ಸ್ ಕೊಡ್ತಾರೆ. ನೆಕ್ಸ್ಟ್ ಜೂನಿಯರ್ ಏಷ್ಯಾ ಕಪ್ ಇದೆ ಟೂ ತೌಸಂಡ್ ಫೋರಲ್ಲಿ. ಸೊ ಈ ಎಲ್ಲರಿಗೂ ಚಾನ್ಸ್ ಕೊಟ್ಬಿಟ್ಟು ಇದರಲ್ಲಿ ಸೆಲೆಕ್ಷನು ಮಲೇಷ್ಯಾ ಟೀಮ್ ಬರ್ತಾರೆ, ಅವ್ರದ್ದು ಒಂದು ತರ್ಟಿ ಮೆಂಬರ್ಸ್ ಇದೆ, ನಮ್ಮದು ಒಂದು ಫಾರ್ಟಿ ಮೆಂಬರ್ಸ್ ಇದ್ದಾರೆ ಇಂಡಿಯಾದಲ್ಲೇ.
ಇದ್ರಲ್ಲಿ ಸೆಲೆಕ್ಷನ್
ಸೊ ಇಂಡಿಯಾದಲ್ಲೇ ಹಲವಾರು ಸಿಟೀಸಲ್ಲಿ ನಾವು ವಿಸಿಟ್ ಮಾಡಿ ಆಡ್ತೀವಿ, ಅದರಿಂದ ಸೆಲೆಕ್ಟ್ ಮಾಡೋದು ಟೀಮು. ಸೊ ಅದು ಬೆಂಗಳೂರಲ್ಲಿ ಆಡಲಿಲ್ಲ.
ಇಲ್ಲಿ ಬೆಂಗಳೂರಲ್ಲಿ ಆಡ್ನಿಲ್ಲ ನೀವು?
I think Chandigarh Chandigarh del ಚಂಡೀಗಢಲ್ಲಿ ಎರಡು ಮ್ಯಾಚ್, ಡೆಲ್ಲಿಯಲ್ಲಿ ಮತ್ತು ಯು ಪಿಯಲ್ಲಿ ಎರಡು ಮ್ಯಾಚು.
ಯಾವ ಸ್ಟೇಟ್? ಅಷ್ಟೊತ್ತಿಗೆ ಹಿಂದಿ ಎಲ್ಲ ಕಲ್ತ್ಕೊಬಿಟ್ಟಿದ್ರಾ ನೀವು?
ಹೌದು ಮೇಡಮ್, ಹೌದು. ಸೊ ಆಗ ನಾವು ಅಂಡರ್ ಸಿಕ್ಸ್ಟೀನ್ ಇದ್ದಾಗನೇ ಕ್ಯಾಂಪಲ್ಲಿ ಇದ್ಬಿಟ್ಟು ಹಿಂದಿ ಎಲ್ಲ, ಹಿಂದಿ ಇಂಗ್ಲೀಷ್, ಹೌದು ಹೌದು.
ಹಿಂದಿ ಇಂಗ್ಲೀಷ್ ಎಲ್ಲ ಕಲ್ತ್ಕೊಂಡೆ. ಓಕೆ.
ಸೊ ಅಲ್ಲಿ ಎಲ್ಲ ನಾವು ಎಲ್ಲ ಅಲ್ಲಿ ಹಿಂದಿಯವರು ಪಂಜಾಬ್ ಅವರು, ಹಿಂದಿ ಸ್ವಲ್ಪ ಚೆನ್ನಾಗಿ ಕಲ್ತ್ವಿ. ಸೊ ಅಲ್ಲಿ ನಮಗೆ ಸೆಲೆಕ್ಷನ್ಸು. ಸೊ I think ಅದು ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ಮ್ಯಾಚ್ ಅಂತ ಹೇಳ್ಬೋದು. ನನ್ನ ಫಸ್ಟ್ ಇಂಡಿಯಾ ಕಲರ್ ಸಿಕ್ಕಿದ್ದು ಅದೇ. ಈಗ ಕಲರ್ ಚೇಂಜ್ ಆಗೋಡೆ, ಮುಂಚೆ ಮೇಡಮ್ ಮೇಡಮ್ ಒಂದು ಟ್ರೈ ಕಲರ್ ಬರ್ತಾ ಇತ್ತು, ತ್ರೀ ಸ್ಟ್ರೈಪ್ಸು. ಅದು ನಿಜವಾಗ್ಲೂ ಒಂದು ಒಳ್ಳೆ I mean patriotism ಬರ್ತಾ ಇತ್ತು.
ಕ್ಲಾತ್ ಶರ್ಟ್ ವೇರ್ ಮಾಡಿದ ತಕ್ಷಣ ನಿಮಗೆ ದೇಶಭಕ್ತಿ, ನಮ್ಮ ದೇಶ,
ಹೌದು ಹೌದು. ಪ್ಲಸ್ ಅಲ್ಲಿ ಅದು ಟ್ರೈ ಕಲರ್ ಒಂದು ಡಿಸೈನ್ ಬರ್ತಾ ಇತ್ತು, ಮೂರು ಸ್ಟ್ರೈಪ್ಸು.
ತಿರಂಗ,
ಅದು ಒಂಥರ ಆ ಕಲರೇ ಒಂದು ಮಜಾ ಇತ್ತು. ಅದನ್ನ ನೋಡ್ಬಿಟ್ಟು ನಾವು ಹಾಕ್ಬೇಕು ಹಾಕ್ಬೇಕಂತ ಅದೇ ಒಂದು ಆಸೆ.
ಪ್ರತಿಯೊಬ್ಬ ಹಾಕಿ ಆಟಗಾರನ ಕನ್ಸದಾಗಿತ್ತು ಆ ಶರ್ಟ್ ನಾನು ವೇರ್ ಮಾಡ್ಬೇಕು ಅಂತ ಹೇಳಿ.
ಹೌದು ಹೌದು ಮೇಡಮ್, ಹೌದು ಹೌದು, ಖಂಡಿತ. ಆ ಶರ್ಟ್ ನೋಡೋಕ್ಕೂ ಚೆನ್ನಾಗಿತ್ತು, ಇಲ್ಲ ಹಾಕಬೇಕು ಒಂದು ದಿವಸ ಅಂತ. ಸೊ I think ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಆ ಟೂರ್ನಮೆಂಟ್ ಆಯಿತು. ಸೊ ಏನಂದರೆ ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ಎಕ್ಸ್ಪೋಜರ್ ಒಂದು ಇಂಟರ್ನ್ಯಾಷನಲ್.
ನೀವು ಸೆಲೆಕ್ಟ್ ಆಗ್ತೀನಿ ಅಂತ ಅನ್ಕೊಂಡಿದ್ರಾ?
ಇಲ್ಲ ಮೇಡಮ್, ಅದು ಆ ಹೇಳ್ದಂಗೆ ಎಲ್ಲ ಈಕ್ವಲು, ಎಲ್ಲ ಈಕ್ವಲ್ಲು, ಎಲ್ಲ ಸೇಮ್ ಟ್ರೈನಿಂಗ್, ಎಲ್ಲ ಸೇಮು, ಎಲ್ಲ ಈಕ್ವಲ್.
ಎಲ್ಲ ಈಕ್ವಲ್, ನಿಮ್ ತರಾನೇ ಎಲ್ಲ ಟ್ಯಾಲೆಂಟೆಡ್ ಇರೋರು ಇರ್ತಾರೆ.
ಆ ಆಪರ್ಚುನಿಟಿನ ಗ್ರ್ಯಾಬ್ ಮಾಡಬೇಕಷ್ಟೇ, ನೀವು ಹೆಂಗೆ ಆಡ್ತೀರ ಅದು. ಸೊ I think ಆ ಟೂರ್ನಮೆಂಟ್ ನಂತರ ಟೂ ತೌಸಂಡ್ ಫೋರ್ ಎಂಡಲ್ಲಿ ಜೂನಿಯರ್ ಏಷ್ಯಾ ಕಪ್ ಆಯ್ತದೆ, first international trip Pakistan
<laughs> Pakistan, oh my god.
two thousand ಫೋರಲ್ಲಿ first international
ಅಲ್ಲ, ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನೋಡಕ್ಕೆ ಒಂದ್ ರೀತಿ ಥ್ರಿಲ್ ಇರುತ್ತೆ ಜನಕ್ಕೆ.
ಒಂದಿತ. ಸೊ ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ ನಂದು ಪಾಕಿಸ್ತಾನ,
ಓಕೆ, ಪಾಕಿಸ್ತಾನದಲ್ಲೇ ಮ್ಯಾಚು.
ಪಾಕಿಸ್ತಾನಲ್ಲಿ ಮ್ಯಾಚು ಕರಾಚಿಯಲ್ಲಿ ಮೇಡಮ್.
ಹೇಗಿತ್ತು ಪಾಕಿಸ್ತಾನದ ಜರ್ನಿ?
ತುಂಬ ಸೆಕ್ಯೂರಿಟಿ. I think Kargil ಆ ಟೈಮ್ ಎಲ್ಲ ಮುಗ್ದೋಗಿತ್ತು. ಸೊ ಆ ಟೆನ್ಷನ್ ಮಾಮೂಲಿ ಇತ್ತು. ಹೌದು, ನಮಗೆ ನಾವು ವೆರಿ ಯಂಗ್ಸ್ಟರ್ಸು, ಸೊ ಅದೊಂದು ರೋಷ, ಓ ಇಂಡಿಯಾ ಪಾಕಿಸ್ತಾನ ಹಂಗೆ ಹಿಂಗೆ ಅಂತ. ಬಟ್ ಕೊರಿಯನು ಆಡೋಕ್ಕೆ ಬರ್ತಾರೆ, ಮಲೇಷ್ಯಾನು ಆಡೋಕ್ಕೆ ಬರ್ತಾರೆ, ಜಪಾನು ಆಡೋಕ್ಕೆ ಬರ್ತಾರೆ. ಸೊ ಡಿಫ್ರೆಂಟ್ ಕಂಟ್ರೀಸ್ ಇದೆ, ಮಲೇಷ್ಯಾನು ಇದ್ದಾರೆ.
ಎಷ್ಟು ದಿನ ಇದ್ರಿ ಪಾಕಿಸ್ತಾನದಲ್ಲಿ?
ಒನ್ ಟೆನ್ ಡೇಸ್ ಇದ್ವಿ madam, ten days. The best thing is Junior Asia Cup ಪಾಕಿಸ್ತಾನಲ್ಲಿ ಪಾಕಿಸ್ತಾನ್ ಜೊತೆ ಫೈನಲ್ಸ್ ನಾವು ಆಡ್ತಾ ಇದ್ವಿ two thousand four. So I think after Kargil ಇದೇ ಒಂದು ಒಂದು ಜೂನಿಯರ್ ಇವೆಂಟ್ ಒಂದು ಅಲ್ಲ ಆಗಿತ್ತು. ಸೊ ಟೆನ್ಷನ್ಸ್ ತುಂಬ ಹೈ. I mean ನನಗೆ ಫಸ್ಟ್ ಟೈಮು ಓಹ್ ಹಿಂಗಿರ್ತದ ಅಂತ ನಾವೆಲ್ಲ ಕೇಳಿದ್ದೀವಿ, ಏ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಗಲಾಟೆ ಅದು ಇದು. ಬಟ್ ಫಸ್ಟ್ ಟೈಮ್ ಪಾಕಿಸ್ತಾನ ಜೊತೆ ಆಡ್ತಾ ಜೂನಿಯರ್ ಏಜ್ ಗ್ರೂಪಲ್ಲಿ, ಇನ್ನೂ ಸೀನಿಯರು ಹೋಗಿಲ್ಲ, ಜೂನಿಯರ್. ಅಷ್ಟೇ ಇಮೋಷನ್ಸು, ಅಷ್ಟೇ ಇದು ದೇಶಭಕ್ತಿ, ಓ ಅಯ್ಯೋ ಸೋಲ್ಬಾರ್ದು, ಈ ಪಾಕಿಸ್ತಾನಲ್ಲಿ ಹೋಗಿ ಗೆಲ್ಲಬೇಕು.
ದೇಶಭಕ್ತಿ, ನಮ್ಮ ರಾಷ್ಟ್ರ, ನಾವ್ ವಿನ್ ಬೇಕು.
ಸೊ ಅದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಮೇಡಮ್. ಅದು ಇಂಡಿಯಾ ಪಾಕ್ ಮ್ಯಾಚ್ದು ನಾವು ಯಾರೂ ಎಕ್ಸ್ಪ್ಲೇನ್ ಮಾಡಿ ಪ್ಲೇಯರ್ಸ್ ಎಕ್ಸ್ಪ್ಲೇನ್ ಮಾಡಿ ಅಂದ್ರೆ ಮಾಡೋಕ್ಕಾಗಲ್ಲ. ಅದು ಡಿಫ್ರೆಂಟ್ ಫೀಲಿಂಗೇ. ಪ್ಲಸ್ ಸ್ಪೆಷಲಿ ಅದು ಪಾಕಿಸ್ತಾನಲ್ಲಿ ಆಗೋದ್ರಿಂದ ಅವ್ರ ಕ್ರೌಡಲ್ಲಿ ನಮ್ಮದು ಒಂದಿಷ್ಟು ಒಂದು ಮೆಜಾರಿಟಿ ಒಂದು ಸ್ವಲ್ಪ ಕ್ರೌಡ್ ಇದೆ, ಒಂದು ಇಂಡಿಯನ್ ಫ್ಲ್ಯಾಗ್ ತೊಗೊಂಡು ಅಲ್ಲಿ ಹೋಗಿ ನಾವು ಗೆದ್ವಿ ಫೈನಲ್ಸ್, ಅರೌಂಡ್ ಫೈವ್ ತ್ರೀ ಗೆದ್ವಿ, ಗೋಲ್ಡು.
ಗೋಲ್ಡು. ವಾವ್.
ಸೊ ಪಾಕಿಸ್ತಾನಲ್ಲಿ ಪಾಕಿಸ್ತಾನ ಸೋಲಿಸಿ ನಾವೆಲ್ಲ ವಿಕ್ಟ್ರಿ ಲ್ಯಾಪೆಲ್ಲ ಇಂಡಿಯಾ ಫ್ಲ್ಯಾಗ್ ತೊಗೊಳೋದು ಅದೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಲ್ ಟುಗೆದರ್. ಇಂಡಿಯಾದಲ್ಲಿ ನಾವು ಪಾಕಿಸ್ತಾನ ಹೊಡೆದು ಅದೊಂಥರ, ಬಟ್ ಪಾಕಿಸ್ತಾನಲ್ಲಿ ಹೊಡೆದಿದ್ದು ಐ ಮೀನ್ ಸೋಲ್ಸೋದು ಪ್ಲಸ್ because ಅಲ್ಲಿ ಆಗಿದ್ದು ಪ್ಲಸ್ ನಾವು ವಾಪಸ್ ಬಂದಿದ್ದು ತುಂಬ ಹೈಲೈಟ್ ಮೇಡಮ್.
ಅವರ ನೆಲಕ್ಕೆ ಹೋಗಿ ಅವರನ್ನೇ ಸೋಲ್ಸೋದಿದೆಯಲ್ಲ.
ಯಾಕಂದರೆ ಪಾಕಿಸ್ತಾನಲ್ಲಿ ಹೋಗ್ಬಿಟ್ಟು ನಾವು ಪಾಕಿಸ್ತಾನ ಸೋಲಿಸಿ ಬಂದಿದ್ದೀವಿ ಅಂತ.
ಮತ್ತೆ ನೀವ್ ಹೇಳಿದ್ರಿ ಕಾರ್ಗಿಲ್ ಆದ ನಂತರ ಮೊದಲನ ಸ್ಪೋರ್ಟ್ಸ್ ಅದು ಅಂತ ಹೇಳಿ.
ಹೌದೌದು.
ತುಂಬಾ ಇಂಡಿಯಾದಲ್ಲೂ ನಿರೀಕ್ಷೆ ಇತ್ತು ಹಾಕಿಯಲ್ಲಿ.
ಸೊ ಬೇರೆ ಏನಾಗಿದೆ ಗೊತ್ತಿಲ್ಲ, ಬಟ್ ನಾವು ಚಿಕ್ಕವ್ರು ಮೇಡಮ್ ಆಗ. ಬಟ್ ಹಾಕಿಗೆ ಒಂದು ದೊಡ್ಡ ಇವೆಂಟು, ಅಲ್ಲಿ ನಾವು ವಿನ್ ಆಗಿ ಬಂದ್ವಿ. ಮೀಡಿಯಾ ನೀವು ಅಂತ ಏರ್ಪೋರ್ಟಲ್ಲಿ ಮೀಡಿಯಾ ನಮಗೆ ಫಸ್ಟ್ ಟೈಮ್ ಇದೆಲ್ಲ ಇದು ನಾವೆಲ್ಲ ಮುಂದೆ ಮುಂದೆ ಓಡೋದು ಮೇಡಮ್, ಕಾಣಿಸ್ಕೋಬೇಕಲ್ಲ ಇಲ್ಲಿ ಮನೆಯಲ್ಲಿ ನೋಡಿದ್ರೆ ಅಂತ. ಸೊ ಆ ಥರ ಆ ಥರ ನಮಗೆ ಇದು. ಬಟ್ ನಾವೆಲ್ಲ ಯಂಗ್ಸ್ಟರ್ಸ್, ತುಂಬ ಯಂಗ್ಸ್ಟರ್ಸ್, ನೈನ್ಟೀನ್ ಟ್ವೆಂಟಿ.
ಎಲ್ಲ ಮೀಡಿಯಾದವರೆಲ್ಲ ಕಾಯ್ತಾ ಇದ್ರು ಏರ್ಪೋರ್ಟ್ ಅಲ್ಲಿ ನಿಮ್ಮನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ.
ಹೌದೌದೌದು. ಸೊ ಡೆಲ್ಲಿಯಲ್ಲಿ ಡೆಲ್ಲಿಯಲ್ಲಿ ಹೌದು ಒಳ್ಳೆ ರಿಸೀವು.
ತುಂಬಾ ಹಾರಗಳು, ಕೇಕೆ. ನಮ್ಮ ಕರ್ನಾಟಕದಿಂದ ನೀವು ಒಬ್ಬರೇ ಇದ್ರ ಆ ಟೀಮಲ್ಲಿ?
ಇಲ್ಲ, ನಾ ಆ ಟೀಮಲ್ಲಿ ಕುಟ್ಟಪ್ಪ ಅಂತ ಗೋಲ್ ಕೀಪರ್ ಇದ್ದರು, ವಿನಯ್ ಇದ್ದ ಮಡಿಕೇರಿಯಿಂದ, ಹರಿಪ್ರಸಾದ್ ಇದ್ದ ಕುಶಾಲನಗರಿಂದ, ಇಲ್ಲಿತ್ತು.
ಎಷ್ಟು ಜನ ಇದ್ರಿ?
ಸೊ ಮೂರು ನಾಲ್ಕು ಜನರು ಇದ್ವಿ ಮೇಡಮ್.
ಓಕೆ, ಇನ್ನು ಬೇರೆ ಬೇರೆ ಸ್ಟೇಟ್ ಅವರೆಲ್ಲ.
ಇಲ್ಲಿ ಬೇರೆ ಬೇರೆ ಸ್ಟೇಟ್ ಅವರು.
ಫುಡ್ ಏನು ತೊಂದರೆ ಆಗ್ಲಿಲ್ಲ ಪಾಕಿಸ್ತಾನದಲ್ಲಿ?
ಇಲ್ಲ ಇಲ್ಲ ಮೇಡಮ್, ಇಲ್ಲ ಇಲ್ಲ ಇಲ್ಲ.
ನಾರ್ಮಲ್ ಆಗಿ
ಫುಡ್ಸ್ ಮೇಡಮ್ ಹೋಟೆಲ್ಸಲ್ಲಿ ಇರ್ತಾ ಇದ್ವಿ, ಫುಡ್ ಏನು ತೊಂದರೆ ಇಲ್ಲ.
ಪ್ಲೇಯರ್ಸ್ ಎಲ್ಲ ಹೇಗೆ ಅಂದ್ರೆ ಅವ್ರ ಜೊತೆ ಮಾತಾಡ್ತಾ ಇದ್ರ ಅಥವಾ
ಸೇಮ್ ಮೇಡಮ್, ಎಲ್ಲ ನಾವೆಲ್ಲ ಫ್ರೆಂಡ್ಲಿನೇ.
ಫ್ರೆಂಡ್ಲಿನೇ?
ಇನ್ನೂ ಸುಮಾರು ಫ್ರೆಂಡ್ಸ್ ಇದ್ದಾರೆ, ಮಾತಾಡ್ತೀವಿ ಯಾವಾಗೋ ಫೇಸ್ಬುಕ್, ಈಗ ತುಂಬ ಸೋಷಿಯಲ್ ಮೀಡಿಯಾ ಈಸಿ, ಅವ್ರ ಜೊತೆ ಎಲ್ಲ ಟಚಲ್ಲಿ ಇರ್ತೀವಿ.
ಆವಾಗ
ಬಟ್ ಅದೆಲ್ಲ ಏನಿಲ್ಲ ಮೇಡಮ್, ಅದು ಜಸ್ಟ್ ಗ್ರೌಂಡಲ್ಲಿ ಅವರು ವಿನ್ ಆಗಕ್ಕೆ ಬರ್ತಾರೆ, ನಾವು ವಿನ್ ಆಗಿ ಬರ್ತೀವಿ.
ಗ್ರೌಂಡಲ್ಲಿ ಮಾತ್ರ ಜೋಶ್.
ಸೊ ಅದರಲ್ಲಿ ಏನಿಲ್ಲ, ನಾವು ಫ್ರೆಂಡ್ಶಿಪ್ಪಲ್ಲಿ ತೋರ್ಸೋಕ್ಕಾಗಲ್ಲ. ಬಟ್ ಅಫ್ಕೋರ್ಸ್ ಆ ಹೂವು ಅಂತ ಅಲ್ಲ, ಸ್ವಲ್ಪ I mean we're all friends ultimately ಎಲ್ಲ ಇದು ಜಸ್ಟ್ ಆ ಟೈಮಿಗೆ ಅಲ್ಲಿ ಗೆಲ್ಲಬೇಕೆಲ್ಲ, ಎಲ್ಲ ಟಫ್ ಆಡಲೇಬೇಕು, ನಾವು ಸಾಫ್ಟ್ ಆಗೋಕ್ಕಾಗಲ್ಲ. ಯಾಕೆ ನಮ್ಮ ನಮ್ಮ ಪೊಸಿಷನ್ ನೀವು ಹೇಳ್ದಂಗೆ I need to be better than the other person to win, simple. ಯಾವ ಫೀಲ್ಡ್ ಆಗಲಿ I need to be better than the other person to be good ಅಷ್ಟೇ.
ಬೇರೆ ಆಟ ಇದೆ ಇವಾಗ ಇಂಡಿಯಾದ ಸಾಕಷ್ಟು ಗೇಮ್ಗಳಿದೆ, ಬಟ್ ಹಾಕಿಗೆ ಸೇರ್ಕೋಬೇಕಂತ ನಿಂಗೆ ಯಾಕೆ ಅನಿಸ್ತು? ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದು?
ಭುವನ್, ಸೋಮವಾರಪೇಟೆಯಿಂದ.
ಅಲ್ಲೇ ನಿಮ್ಮ ಫ್ಯಾಮಿಲಿಲೆಲ್ಲ ಹಾಕಿ ಪ್ಲೇಯರ್ ಏನಾ?
ಅಪ್ಪ ಹಾಕಿ ಪ್ಲೇಯರು.
ಓಕೆ, ಹೆಸರೇನು ನಿಮ್ಮಪ್ಪ ಅದು?
Chandrakant K K.
Okay,
ಅಪ್ಪ ಹಾಕಿಯಿಂದ ಏರ್ಫೋರ್ಸಿಗೆ ಹೋದರು.
ಹಾಗೆ ನೀವು ಬಂದು ಏನು ಓದ್ತಾ ಇರೋದೆಲ್ಲ?
Second P U.
ಏನು combination?
S C B commerce.
Commerce. ಓದೋಕ್ಕೆಲ್ಲ time ಸಿಗುತ್ತಾ ಹೇಗೆ ಏನು?
ಹಾಂ, ಟೈಮ್ ಸಿಗುತ್ತೆ.
ಇದೇ ಆಟ ಆಡ್ಕೊಂಡ್ರೆ ಟೈಮ್ ಸಿಗುತ್ತಾ? ಎಜುಕೇಷನ್ ಕಡೆನೂ ಫೋಕಸ್ ಮಾಡ್ತಾ ಇದ್ದೀರಾ ಇಲ್ವಾ ಹೇಗೆ?
ಸ್ವಲ್ಪ ಮಾಡ್ತೀವಿ.
ಮಾಡ್ತಾ ಇದ್ದೀರಾ. ಹಂಗಾರೆ ಈ ಸಲ ಡಿಸ್ಟಿಂಕ್ಷನ್ ಫಸ್ಟ್ ಕ್ಲಾಸಾ?
ಪರವಾಗಿಲ್ಲ.
ಪರವಾಗಿಲ್ಲ. <laughs>
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.